ಎಂತದ್ದು ಎಂತ ವಿಷಯ?
ಹೇ ಮನೋಹರೇ.
ಏ, ಸಂಗೀತಾಭ್ಯಾಸ ಮಾಡ್ತಾ ಇದ್ಯಾ? ಎರಡು ಹಾಡುಗಳು ಬಾ ಬಾ ಬಾ, ಬಾ, ಬಾ.
ಬೇರೆ ನಾನು ಮೊನ್ನೆ ಮನೆ ಎದುರು ಕುತ್ಕೊಂಡು ಹಾಡ್ದೆ.
ಹಾ? ಯಾರ್ದ್ಯಾ?
ಶನಿವಾರ ದಿವಸ ಮೀಸಲು ತಿನ್ಲಿಕ್ಕೂ ಕಾಗೆ ಬರಲಿಲ್ಲ ಸಾಯಿ.
ಏ ದೇವರೇ, ಅಷ್ಟು ಪರಿಸ್ಥಿತಿ ಬಂದಾಯ್ತಾ?
ಹೇ ಮನೋಹರೇ ಇತ್ತನಿ ಬಾರೆ
ಆಹಾ, ಏನು ಸಾಹಿತ್ಯ!
ಸಂತೈಸೋ.
ತಾಯಿ ಭಾವದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು.
ತಾಯಿ ಫುಲ್ ತಿಂದೆ ನಾನು. ನಿಂತಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ ವಿದ್ಯಾ.
ಬಾ ಕುಳ್ಕೋ.
ಕುಳಿತಲ್ಲಿ ಕುಳಿತಲಿಕ್ಕೆ ಆಗುದಿಲ್ಲ ವಿದ್ಯಾ. ಯಾಕೋ ಏನೋ ಮಲ್ಕೊಳ್ಬೇಕು ಅನಿಸ್ತಾ ಉಂಟು ವಿದ್ಯಾ.
ಸರಿ ಉಂಟು. ಈ ಧಗೆಗೆ ಹಾಗಾಗುವುದು ಸಹಜ. ಇಲ್ಲಿ ಮಲ್ಕೋ, ನಾನೆಲ್ಲ ಸೆಕ್ಯೂರಿಟಿ ಹೊರಗೆ ಹೋಗಿ ಬರ್ತೇನೆ.
ಈ ಧಗೆಯ ಬಗೆಯ ನೀನು ಅರಿಯಲಿಲ್ಲವೇ ವಿದ್ಯಾ?
ಯಾವುದೋ ಈ ಬಗೆ
ನೀ ನನ್ನೊಟ್ಟಿಗೆ ಮಲಗಿದ್ರೆ ಅದಕ್ಕೆ ಪರಿಹಾರ ವಿದ್ಯಾ.
ಎಂತದ್ದು?
ಅವ ಕಾಮ ಬಾಳ ಬಿಡ್ತಾ ಇದ್ದಾನ ಪಾಪಿ ಮಗ ಮಾರಿ ಸಂತ ಅಂದವ.
ಯಾರಿಗೆ?
ನನಗೆ ಬಿಟ್ಟ 5 ಬಿಡುವಲ್ಲಿ 2 ನಿನಗೆ ಬಿಟ್ಟರೆ ಇಷ್ಟೊತ್ತಿಗೆ ಪ್ರಸಂಗ ಮುಗೀತಿತ್ತು ನನಗೆ.
ಅದಕ್ಕೆ
ಒಮ್ಮೆ ನಿನ್ನ ದೇಹ ಸುಖ ಬೇಕು.
ಚಂದೋಟಿಯ
ಏನ ಕಾಲೆ ಮಾರೈತಿ
ಎಂತದ್ದು? ನೀನೇ ಪ್ರಾರಂಭ ಮಾಡಿದ್ದು. ಗೆಳೆಯ ಅಂತ ಸಲಹೆಯಿಂದ ಮಾತಾಡೋದಕ್ಕೆ ಬಂದಾದ್ರೆ ಬಾ.
ಇದೆಲ್ಲ ಗೆಳೆಯ ಗೆಳತಿಯರೆಲ್ಲ ನಡೆಯುವುದಲ್ಲವೇ?
ಎಂತದ್ದು ಗೆಳೆಯ? ಸ್ನೇಹ ಅಂದ್ರೆ ಎಂತದ್ದು ಗೊತ್ತುಂಟ?
ನಮ್ಮಲ್ಲಿ ಎಷ್ಟು ಜನ ಗೆಳೆಯ ಗೆಳತಿಯರೆಲ್ಲ ಮೇಲ್ತಿರ ಎಷ್ಟು ಜನ ಗೊತ್ತಾ?
ಎಷ್ಟು ತಿರುಗ್ಲಿ
ನಮಗೂ ಯೋಗ ಇಲ್ಲ
ನಿನಗೆ ಯೋಗ, ನಿನಗೆ ಹೇಳಿದ್ನಲ್ಲ, ಮತ್ತೆ ಯೋಗ ಬಯಸಿದ್ರೆ ಅದೇ ಆಗ್ತದೆ ನಿನಗೆ. ಅದಲ್ಲ, ಅಂಥದ್ದೇ ಮಾತಾಡಿದೆ ಅಂತಾದ್ರೆ ನಿನ್ನ ಹೊಲ ಕಳಿಸಿ ಆಗುತ್ತಿದ್ದೆ. ನಾನು ನಿನ್ನ ಮುಖ ನೋಡಿಲ್ಲ, ನಿನ್ನ ಅಪ್ಪನ ಮುಖ ನೋಡ್ಬಿಟ್ಟಿದ್ದೆ.
ನನ್ನಪ್ಪ ಪುಣ್ಯಾತ್ಮ.
ಎಂತದ್ದು ಪುಣ್ಯಾತ್ಮ? ನೀನು ನಿನ್ನ ಅಪ್ಪ ಇಬ್ಬರು ಇದೇ ರೀತಿ ಇರುವಂತ ಅರ್ಥ ಆಯ್ತು ನೋಡು. ಇನ್ನೊಮ್ಮೆ ಇಂಥ ಮಾತಾಡೋದಕ್ಕೆ ಬಂದೆ ಅಂತ ಆದ್ರೆ ನಿನ್ನ ನಾನು ಹೊಡೆಯುವುದಲ್ಲ, ಎಲ್ಲರನ್ನೂ ಕರೆಸಿ ಹೊಡಿತೆ.
ನನಗೆ ಬೇಕಾದ್ರೆ ಹೇಳು, ನಾನು ತೆಗೆದಾಡ್ತವ, ಮಾನ ಬಿಟ್ಟವ, ಮರ್ಯಾದೆ ಸತ್ತವ ಅಂತ ಹೇಳಿ ಕೇಳ್ತೇನೆ.
ಎಂತದು ಗೊತ್ತುಂಟಲ್ಲ, ಮತ್ತೆ ಕೇಳುದು ನಾನು.
ನನ್ನ ಅಪ್ಪನಿಗೆ ಯಾಕೆ ಅಂತ ಹೇಳು. ನನ್ನ ಅಪ್ಪ ಇವತ್ತು ಈ ಪ್ರಕರಣದಲ್ಲಿ ನಾನಿದ್ದೇನೆ, ನನ್ನ ಅಪ್ಪ ಇರಲಿಲ್ಲ. ನನ್ನ ಅಪ್ಪನ ಯಾಕೆ ಸೇರಿಸ್ತೇನೆ?
ನೀನು ನಿನ್ನ ಅಪ್ಪ ಇಬ್ರು ನಮ್ಮ ರಾಜ್ಯಕ್ಕೆ ಹೋಗ ಹೆಗ್ಗಡೆಗಳು ಕೊರೆದು ಕೊರದೆ ಹಾಳು ಮಾಡಿದ್ರು ನಮ್ಮ ರಾಜ್ಯ.
ಕೊರಿತೇವೆ ಕೊರಿತೇನೆ, ಈಗ ನಿನಗೆ ಮಾಡಿಸ್ತೇನೆ.
ಹಾ ಹಾ ಹಾ, ಹೋಗ ಹೋಗ ಹೋಗ, ಕರೀತಾರೆ
ಎಲ್ಲ ಹೋಗುದು, ಎಲ್ಲ ಹೋಗುದು. ಯಾರನ್ನ ಬರ್ಲಿಕ್ಕೆ ಯಾರಿದ್ದಾರೆ ಅಂತ ಹೇಳು ನಿನ್ನ ಅಪ್ಪ ಯಾರು ಬರ್ತಾರೆ ಬೇಡ ನೋಡು.
ಬರ್ರಿ ಇಲ್ಲಿ. ಹಾ ನೋಡುವ. ಇವ್ನಿಗೆ ನೀವು ನಾಲ್ಕು ಬಿಡಿ, ನಾಳೆ ಬಿಡು ಮತ್ತೆ. ಬರ್ಬೇಕಲ್ವ? ಬಿಡ, ಈಗ ಬರುದು, ಈಗಲ್ಲ ಸಿಟ್ಟಲ್ಲಿ ಕರೆದು ಬರ್ತೇವ. ಬಿಡ ಬಿಡ ಅಲ್ಲ,
ನನಗೆ ಗೊತ್ತೇ ಇರಲಿಲ್ಲ. ಬಾ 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 ಬಾ.
ಏ, ಈಗ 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 ಹೋಗೋದು.
ಈಗ ಅಲ್ಲಿ ಯಾರಾದ್ರೂ ಬರ್ತಾರೆ.
ಈಗ ಹೋಗೋದು. ಏ, ಇಲ್ಲ ಇಲ್ಲ ಇಲ್ಲ, ಅಲ್ಲಿಂದಲೇ ಬರ್ತಾರೆ.
ನಿನಗೆ ವಿಷಯ ಗೊತ್ತಿಲ್ಲ, ನಿನಗೆ ಬೇಕು, ನಿನಗೆ ವಿಷಯ ಗೊತ್ತಿಲ್ಲ.
ಬೇಕಾ ಬೇಡವಾ? ಎಂತದು?
ನಮ್ಮೂರಲ್ಲಿ ಕಾಯ್ತಾ ಇರೋದು ಯಾರು ಎಷ್ಟೊತ್ತಿಗೆಲ್ಲ ಹೋಗ್ತಾರೆ ಅಂತೇಳಿ ಸಾಯ್ಲಿಕ್ಕೆ.
ಬಹುಶಃ ನೀನು ಅದೇ ಕೆಲಸ ಮಾಡಿ ಮಾಡಿ, ನೀನು ಅದೇ ಕೆಲಸ ಮಾಡಿ ಮಾಡಿ ಈಗ ಬೇರೆಯವ್ರಿಗೆ ಹೋಗಿ ಮನೆ ಮಾಡ್ತೇನೆ ನಾವು.
ಎಲ್ಲ ಹಾಕಲಿಕ್ಕೆ ಪಾಪಿಗಳು. ಯಾವ್ದಾಗ್ಲೆಲ್ಲ ವ್ಯವಸ್ಥೆ ಮಾಡಿ ಮಲಗಿದ್ದಾರೆ.
ಎಂತದ್ದು? ಏ, ಎಂತದ್ದು?
ಹೊಡಿಬೇಡ.
ಹೊಡೆಯುದ ಹೊಡೆಯುದ ನಿನಗೆ ಗೊತ್ತಾಗ್ಬೇಕು, ಹೆಣ್ಣು ಮಕ್ಕಳು ತೊಳ್ಳಿ ಕಾಲಿಗೆ ಸಿಕ್ಕಿದ ಬಳ್ಳಿ. ನೀನು ನಿನಗಲ್ಲ ಹೇಳ್ದಲ್ಲ ಮೇಲ್ ತಿರುಗ್ತಾರಂತ, ಅವರಿಗೆ ಹೋಗಿ ಇದು ತೋರಿಸೋರಿ.
ದೇವರನ್ನ ಈ ಪ್ರಕರಣದಲ್ಲಿ ಇದೇ ಪ್ರಥಮ ನಾನು ಸಾವಿರ ಸಲ ಈ ಪ್ರಕರಣ ಕೈ ಹಾಕ್ತಾರೆ ಪಾಪಿ ಮಕ್ಕಳು ಒಬ್ಬರು ಸಿಕ್ಕ ಬೀಳಲಿಲ್ಲ.
ಹಾ ಹಾ, ಹೌದೌದೌದು.
ಮೊದಲು ಹಾಗೆ ಮಲಗಿದ್ದಾರೆ ಈಗ.
ಆ 1000 ಜನರಲ್ಲಿ 1000 ಜನ 1000 ಪ್ರಕರಣ ಮಾಡಿದ್ರಲ್ಲಿ 999 ನಿನ್ನದೇ ಉಂಟು, ಲೆಕ್ಕ ಉಂಟು ನಮ್ಗೆ. ಹಾ, ಅಲ್ಲ ಅಂತ ಹೇಳಿ ಹಾಕ್ತೀರ. ಹಾ ಹಾ, ಎಲ್ಲ ಗೊತ್ತುಂಟು ನನಗೆ. ಎಂತದ್ದು?
ಹೇ ಮನೋಗರೇ ಇತ್ತನಿ ಬಾರೇ,
ಮಾಡಿ ಹೇ ಮನೋಹರೆ ಅತ್ತ ನೀ ಹೋಗೆ.
ಸಂತವಿಸು ಎನ್ನನು ಪಾಮನ ಕತಿ ಮುದವನಿ ತೋರೇ.
ನಿಜವಾಗ್ಲೂ ನನಗೆ ಇಷ್ಟೆಲ್ಲ ಬೀಳ್ತಾ ಇರಲಿಲ್ಲ. ನೀವು ಅಷ್ಟೆಲ್ಲ ಹಾರಿಸಿದ್ರಿ, ನಾನು ಸ್ವಲ್ಪ ಹೆಚ್ಚು ಮಾಡಿದೆ. ಅವಳು ಸರಿಯಾಗಿ ಬಿಟ್ಲಲ್ಲ ನನಗೆ.
ಹಾ ಹಾ,
ಪ್ರಕರಣ ಬಿಡುವುದಿಲ್ಲ ಸ್ವಾಮಿ, ನನಗೆ ಅವಮಾನ ಮಾಡಿದ್ದಾಳೆ.
ಒಂದೇ. ಹ್ಮ್.
ಈ ಪ್ರಕರಣ ಎನ್ನುವುದು ವಿದ್ಯಾಧರಿಯ ಬದುಕೆಂದು ಕಣ್ಣೀರ ಕೋಡಿಯಲ್ಲಿ ಕೈ ತೊಳೆಯಬೇಕು. ಅಪ್ಪ ಹೋಗ್ತೇನೆ. 1ಕ್ಕೆ 2, 2ಕ್ಕೆ 3, 3ಕ್ಕೆ 4, 4ಕ್ಕೆ 5, 5ಕ್ಕೆ 6, 6ಕ್ಕೆ 7, 7ಕ್ಕೆ 8, 9ಕ್ಕೆ 10, 10ಕ್ಕೆ 11, 11ಕ್ಕೆ 12, 13ಕ್ಕೆ 14, 15ಕ್ಕೆ 16, 17ಕ್ಕೆ 18.